Hi guys, welcome back to our YouTube channel. Hi ಮಾಡಿ, ಹಾಯ್ ಮಾಡಿ, ಹಾಯ್ ಹಾಯ್. ಅವಳಿಗೆ ಬೋರ್ ಆಗ್ತದಂತೆ.
ಹಾಗಾದ್ರೆ ಇನ್ನೊಂದು ತಮ್ಮ ಬೇಕಾ?
ಹಾಗಲ್ಲ, ಇಲ್ಲಿ ಎಲ್ರು ಬರ್ತಾ ಇರ್ತಾರೆ, ಆದ್ರೆ ಅವಳಿಗೆ ಎಂತಕ್ಕೆ ಬೋರ್ ಆಗ್ತದೆ ಗೊತ್ತಿಲ್ಲ. ನಿನ್ನೆ ಅಜ್ಜ ಅಜ್ಜಿ ಹೊರಡ್ಬೇಕಾದ್ರೆ ಅವ್ರು ಯಾವಾಗ್ಲೂ ಬರ್ತಾರೆ, ಇಲ್ಲಿ ಬಂದೇ ಹೋಗುದು. ಒಂದೊಂದ್ಸತಿ ಇಲ್ಲಿ ಇರ್ತಾರೆ, ಒಂದೊಂದ್ಸತಿ ಅಲ್ಲಿ ಇರ್ತಾರೆ. ನಿನ್ನೆ ಅವ್ರು ಹೋಗ್ಬೇಕಾದ್ರೆ ತುಂಬಾ ಹಠ ಮಾಡಿದ್ಲು. ಯಪ್ಪಾ, ಒಂದು ನಂಗೆ ಸಾಕಾಗಿ ಹೋಗಿದೆ ಮಾರ್ರೆ ಅವಳನ್ನು. ಹೋಗ್ತೇನೆ ಅಂತ, ಅವ್ರ ಜೊತೆ ಹೋಗ್ತೇನೆ ಅಂತ ಒಮ್ಮೆ ಕಳಿಸುವ ಅಂತಾನೆ ಅನ್ಕೊಂಡೆ.
ಅವಳಿಗೆ ಅವಳಿಗೆ ಅಪ್ಪ ಅಮ್ಮನಿಗಿಂತ ದೋಪಂದ ನೆನಪು ಜಾಸ್ತಿ ಆಗಿದೆ.
ಹಾ, ಇನ್ನು ದೊಡ್ಡಪ್ಪನ ಸ್ವಲ್ಪ ನೆನಪು ಜಾಸ್ತಿ ಆಗಿದೆ ಕಾಣ್ತದೆ.
ಹ್ಮ್
ಹಾಗೆ ಯಾವ ತರ ಅವಳು ಯಾವ ತರ ಆಡಿದ್ಲು ಅಂತ ಒಂದ್ಸತಿ ನೋಡ್ಕೊಂಡ್ ಬನ್ನಿ.
ನಿನ್ನ ಬಗ್ಗೆ ನಿನ್ನ ಬಗ್ಗೆನೇ ಮಾತಾಡುದು.
ಹಾ, ದೂಡಿ ಇನ್ನಾಚೆ ಹೋಗು ಅಂತ ಹೇಳಿ ಅವಳು ನೋಡಿ ಅಲ್ಲಿ ಹೋಗುದು ಹೋಗುದು. ಏಯ್ ಪ್ರಸಿದ್ಧಿ, ಬಾರ ಬಾರ, ಬರುದಿಲ್ಲಂತೆ, ಬಾರ ಬಾ. ಬಂದ್ರಂತೆ. ನೀನ್ ಅಲ್ಲೇ ಹೋಗು, ನೀನ್ ಅಲ್ಲೇ ಹೋಗು, ಅಲ್ಲೇ ಹೋಗು, ಅಲ್ಲೇ ಹೋಗು ನೀನು, ಬಾ, ಅಲ್ಲೇ ಹೋಗು, ಅಲ್ಲೇ ಹೋಗು.
ಆಗಲೇ ಅಮ್ಮ ಆಚೆ ಬಂದ್ರು, ಅಮ್ಮ ಅಲ್ಲಿ ಬಂದ್ರು.
ತಮ್ಮ ಆಯ್ತಾ?
ಈಗ ಇಲ್ಲಿ ಬಂದದ್ದು.
ಭಾರಿ ಖುಷಿ.
ತಾತ, ಎಲ್ಲಿ ಹೋಗುದು ನೀನು?
ಅಲ್ಲ, ಗಂಟೆ ಎಷ್ಟನ್ನು?
ಎಲ್ಲಿ ಹೋಗುದು?
ಹತ್ತುವರೆ ಆಯ್ತು.
ಎಲ್ಲಿ ಹೋಗುದು ನೀನು? ಅಲ್ಲಿ ದೂರ.
ಹಾ.
ಹದಿನೈದು.
ಹ್ಮ್.
ಬಾ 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 ಬಾರ.
ಆಗ
ಓ ದೇವರೇ, ಹೋಗು ಮಗ, ಹೋಗಿದ್ದೇಜ
ಹಾಂ
ಹೋಗಿದ್ದೇಜ ಹೋಗಿದ್ದೇಜ.
ಬಾ.
ನಾಳೆ ಬರ್ತೇವೆ ನಾವು, ನಾಳೆ ಬರ್ತೇವೆ, ನಾಳೆ ಬರ್ತೇವೆ.
ಹಾಂ ಕುಳ್ಳೋಡಿಗೆ ಅವನು ಕುಳ್ಳೋಡಿಗೆ
ಈ ಆಯ್ತು ಪಿರ.
ಬಾ ಬಾ ಮಕ್ಕಳು,
ಕಡೆ.
ನಾನು ಹಿಂದೆ ಕೂತ್ಕೊಳ್ಬೇಕಂತೆ.
ಬಾ, ಬನ್ನಿ
ನಾಳೆ ನೀನು ಹಿಂದೆ ಕೂತ್ಕೊ.
ಹಾಂ
ಬನ್ನಿ. ಅಪ್ಪನೊಟ್ಟಿಗೆ ಬರುದಿಲ್ಲ, ಬಾ.
ಹಾಂ
ನಾನು ಮತ್ತೆ ಅಪ್ಪ ಬೈಕಲ್ಲಿ ಹೋಗ್ತೇವೆ.
ಅಲ್ಲ, ನೀನು ನೀನು ಹಿಂದೆ ಕೂತ್ಕೊಳ್ಳು.
ಬೈಕಲ್ಲಿ ಹೋಗುದು.
ನಾವು ಬೈಕಲ್ಲಿ ಹೋಗುದು. ಬಾಯ್ ಬಾ ಬಾ.
ಸರಿ.
ತಿರ್ಗಾಡ ತಿರ್ಗಾಡ, ಗೇರ್ ಪಡ್ಲೆ ಪುಯ್ ಪುಯ್.
ಆಗ ಇದು ಸ್ಟೇರಿಂಗ್ ಅನ್ನು ಹೋಗುವಂತ ಹೇಳಿ ಗೊತ್ತಿ ತಿರ್ಗಿಸಿದಲ್ಲ ಅವರು.
ಅಕ್ಕ
ಅಜ್ಜ ಬೇಡ, ಅಜ್ಜ ಇಳಿರಿ, ಅಜ್ಜ ಇಳಿರಿ.
ನಾನು ಹೇಳಿದ್ದೇನೆ
ಹಾ, ಬಂದ್ ಮಾಡಿ, ಬಂದ್ ಮಾಡಿ, ಇದು ಬಂದ್ ಮಾಡಿ ಅಂತಮ್ಮೆ.
ಕುಳ್ಳೋಡಿ ಕುಳ್ಳೋಡಿಗೆ ಉಳ್ಳು.
ಬಂದಾಯ್ತು,
ಬಂದಾಯ್ತು, ಹೋಗುದು.
ಹಾ,
ಹಾಂ
ಬಾ ಬಾ, ಇಲ್ಲಿ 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 ಕೆಳಗೆ,
ಗೇರ್ ಹಾಕಿ,
ಇಲ್ಲಿ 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 ಕೆಳಗೆ.
ಸ್ಟಾರ್ಟ್ ಆಗುದಿಲ್ಲ.
ಹಾಂ ಹಾಂ
ಸ್ಟಾರ್ಟ್ ಮಾಡು. ಓ, ಕೀ ಹಾಕ್ಲಿಕ್ಕೆ ಹೋಗ್ತಿದ್ದಾಳೆ.
ಛೇ, ಗೇರ್ ಹಾಕಿ. ಹ್ಮ್ ಸರಿ, ನಿಲ್ತಿದ್ದಲ್ಲ.
ಈಗ ಹಾಂ
ದೇವರೇ,
ಹಾಂ
ಹಾ ಬರ್ತದೆ, ನಾ ಬರ್ತೇನೆ.
ಅಪ್ಪ ಅಪ್ಪ.
ಹಾ ಟಾಟಾ ಮಾಡು.
ನೋಡಿದ್ರಲ್ಲ, ಹಾಗೆ ಅವಳಿಗೆ ಈಗ ತುಂಬಾ ನೆನಪಾಗ್ತಾ ಉಂಟು ಮನೆದು. ಅಕ್ಕ, ದೊಡ್ಡಪ್ಪ. ದೊಡ್ಡಪ್ಪ ಅಂದ್ರೆ ತುಂಬಾ ಇಷ್ಟ. ದೊಡ್ಡಪ್ಪ ಇದ್ರೆ ಉಂಟಲ್ಲ, ನಾನ್ ಸಹ ಬೇಡ, ಅಪ್ಪ ಸಹ ಬೇಡ, ನಾನು ಅಮ್ಮ ಅಮ್ಮ ಸಹ ಬೇಡ. ದೊಡ್ಡಪ್ಪ ಇದ್ರೆ ಅವ್ರ ಜೊತೆನೇ ಇರುದು, ಅವ್ರ ಜೊತೆನೇ ಮಲಗ್ತೇನೆ ಅಂತ ಕೂಗುದು ಎಲ್ಲ ಮಾಡ್ತಾಳೆ. ಅದಕ್ಕೆ ಹಾ ಹಾ ಅದಕ್ಕೆ ಸೊ ಅವಳ ಇಷ್ಟದಂತೆ ಈಗ ನಾವು ಮನೆಗೆ ಹೊರಟಿದ್ದೀವಿ. ಈಗ ಮನೆಗೆ ಹೋಗ್ಬೇಕು. ನಾನಿಲ್ಲಿ ಮನೆಗೆ ಹೋಗುವಂತ ಹೊರಟ್ರೆ ನಿನ್ನ ಕೆಲಸ ಎಂತವ ಇದು? ಆ ಇದು ಕಾಡಿಗೆ ಎಲ್ಲ ಇದು ಮಾಡಿ ಕೈ ತೋರ್ಸು, ತೋರ್ಸು ಕೈ ತೋರ್ಸು, ಕೈ ತೋರ್ಸು. ಇನ್ನು ಬೈತಾಳೆ ಅಂತ ಬೇಗ ಎದ್ದುಕೊಂಡು ಬಂದಿದ್ದಾಳೆ. ನಿನ್ನತ್ರ ಮಾತಾಡೋದು ನೀನ್ ದೂರ ಹೋಗುದು. ಬಾಯ್ಲಿ ಬಾಯ್ಲಿ ನೋಡ್, ನಿಮ್ಮ ಮಗಳು, ನಿಮ್ದೇ ಬುದ್ಧಿ ನಿಮ್ಮ ಮಗಳಿಗೆ.
ಕ್ಯಾರೆ ಇಲ್ಲ ಅವಳಿಗೆ. ನಂದಲ್ಲ, ಇಂಥದ್ದೆಲ್ಲ ನಿಂದು ಬುದ್ಧಿ.
ಮಾಡುದು ನೋಡಿ ಅವಳು. ಒಂದು ಅಮ್ಮ ಬೈತಿದ್ದಾರೆ, ಕೂಗಬೇಕಂತ ಗೊತ್ತಿಲ್ವಾ ನಿಂಗೆ? ಅಮ್ಮ ಬೈಯುವಾಗ ಗೆನ್ಪುದೇ ಇಲ್ಲ ಅಮ್ಮನನ್ನು. ಒಂದು ಮಾಡುದ ಒಂಥರ ಒಂದ ಎರಡ ಎಷ್ಟು ಪೋಖರಿ ಮಾಡ್ತಾಳೆ. ಒಂದು ಗಳಿಗೆಯಲ್ಲಿ ಎಂತ ಮಾಡ್ತಾಳಂತ ಗೊತ್ತಾಗುದಿಲ್ಲ, ಸುದ್ದಿರುದಿಲ್ಲ ಅವಳದ್ದು. ಅಪ್ಪ ಎರಡು ಬಿಡ್ಬೇಕು ಬಂಗಾರಿಗೆ. ಎಷ್ಟು ಇವರು ಬೈತಾರೆ, ಎಷ್ಟು ಮಾತಾಡ್ತಾರೆ, ಇವರೊಮ್ಮೆ ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ. ಹೋಗೋಣ ಮನೆಗೆ, ದಪ್ಪ ಮನೆಗೆ ಹೋಗೋಣ.
A few moments later.
Full shocking ಅಲ್ಲಿ ಇದ್ದಾಳೆ ಎದ್ದದಷ್ಟೇ. ಈಗ ಕಣ್ಣು ಬಿಟ್ಟು ನೋಡುವಾಗ
ಶಾಕ್. ಎಲ್ಲಿದ್ದಿ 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 ಮಗಳು? ಹಾ ಎಲ್ಲಿ ದೋಪ ಎಲ್ಲಿ? ಹ, ಅಕ್ಕ ಅಕ್ಕ ಹಗ್ಗ ಮಾಡಿ.
ಅಕ್ಕ ಹಗ್ ಮಾಡು.
ಬರ್ತೀರಾ?
ರೆಡ್ಡಿ ಎಬು ಎಬು ಎಂತ ಮಾರ್ರೆ,
ಒಬ್ಬ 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 ಪ್ರೀತಿಯೇ.
ಎಂತ ವಸ್ತು.
ಹಾಯ್ ನಕ್ಷತ್ರ,
ಹೋಗಾಯ್ತಾ ನಮ್ಗೆ ನಕ್ಷತ್ರ ಬು ನಮ್ಗೆ ನಕ್ಷತ್ರ ಆಯ್ತು, ನಮ್ಗೆ ನಕ್ಷತ್ರ.
ಬಾಯ್ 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 ಮಾಡಿ, ಬಾಯ್ ಮಾಡಿ, ಟಾಟಾ ಮಾಡಿ.
ಅವಳಿಗೆ ಬೇಜಾರಾಗ್ತದೆ ಈಗ ನಕ್ಷತ್ರ. ನಕ್ಷತ್ರ ನಕ್ಷತ್ರ ನೋಡಿ ಈಚೆ.
ಅಲ್ಲಿಗೆ ಅಲ್ಲಿಗೆ ಹೋಗುವ. ಬಾಯ್ ಮಾಡಿ,
ಬೇಜಾರಿಲ್ಲ.
ತಂಗಿ ಅಲ್ಲ ಅಲ್ಲ ನಿನ್ ತಂಗಿ ಅಲ್ಲ.
ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಬಾಯ್, ಟಾಟಾ.
ಬಾಯ್.
ಟಾಟಾ.
ಯಾವಾಗಿಂದ ಕಾಯ್ತಿದ್ಲು ದೊಡ್ಡಪ್ಪನಿಗೆ.
ಹೌದಪ್ಪ, ಹಾ ಆಯ್ತು, ಅಲ್ಲಿ ಹೋಗು.
ಅಲ್ಲಿ ನಡ್ಕೊಂಡು ಹೋಗು.
ಅವಳುಂಟಲ್ಲ ಮನೆಯಿಂದ ಬರುದಿಲ್ಲಂತೆ ಕಾರಲ್ಲಿ, ಅಲ್ಲೇ ನಿಲ್ತಾಳಂತೆ ಮನೆಯಲ್ಲಿ.
ಹೌದಾ ಹೌದಾ?
ಆಗ ಹೋಗುವಾಗ ಬರ್ಲೇ ಇಲ್ಲ ಅವಳು. ಇಲ್ಲೇ ಕೊಡು.
ಬರುದಿಲ್ಲ ಅಂತಾಳೆ ಅವರೊಟ್ಟಿಗೆ. ಅವರೊಟ್ಟಿಗೆ ಹೋಗ್ತಾನೆ ಅಂತ ಅಕ್ಕನೊಟ್ಟಿಗೆ. ಅಲ್ಲಿ ಹೋಗು ಅಲ್ಲಿ ಹೋಗು ಅಂತ.
ಅವಳಿಗೆ ಹೆದರಿಕೆ ಆಗಿದೆ ಪುತ್ತೂರಿಗೆ ಹೋಗುದು.
ಬಾರಿ ಜೋರುಂಟು.
ಹೋಗೋಣ.
ಹೀಗೆ ಆಟ ಆಡಿಸಿದ್ರೆ ಇಲ್ಲೇ ಇರ್ತಾಳೆ. ಮಗಳ ಮಗಳ
ಕೂಗ್ಲಿಕ್ಕೆ ಇಲ್ಲ. ಇನ್ನು ನಾವು ನಾವು ಜೀಪಲ್ಲಿ ಹೊರ ಕೂಗಿ ಹೇಳುದು.
ಆಗ ಸಹ ಹಾಗೆ ಹೊರಡ್ಲಿಕ್ಕೆ ಕೇಳಲಿಲ್ಲ, ಆಟ ಆಡೋದ್ರಲ್ಲೇ ಇದ್ಲು. ದೊಡ್ಡಪ್ಪನಲ್ಲಿಗೆ ಹೋಗುವ ಅಕ್ಕನಲ್ಲಿಗೆ ಹೋಗುವ ಅಂತ ಹೇಳುವಾಗ ಬೇಗ ಬಂದಿದ್ದಾಳೆ.
ಹೌದಾ?
ಬಾರ
ಯಾವ ಹೋಗ್ತಾರಾಗ?
ಬಾರ.
ಅವ್ರು ಹೋಗ್ತಾರಾಗ?
ಅವ್ರು ಹೋಗ್ತಾರೆ.
ತಮ್ಮ ಬೇಡವಾ?
ಅಬ್ಬಾ,
ಅಮ್ಮ ಬೇಡವಾ ನಿಂಗೆ?
ಹಾ ಬಾ ಬಾ.
ಬೇಡಲ್ಲ,
ಹಾ ಬಾ ಬಾ
ಯಾರು ಸಹ ಬೇಡ, ದೊಡ್ಡಪ್ಪ ಸಿಕ್ಕಿದ್ರೆ ಯಾರು ಸಹ ಬೇಡ.
ಯಾರು ಬೇಡ ದೋಪ
ಬಾ ಪುಟ್ಟ. ಆಗ ನಾನು ನಕ್ಷತ್ರನ ಇಟ್ಕೊಳ್ತೇನೆ.
ಬಾ.
ಅಲ್ಲ ಹತ್ತಿರಲ್ಲ, ಅಲ್ಲ ಬೋಡು ಕೈತಲ್ಲ
ಹಾ, ಅವಳು ಸಹ ಬೇಕಂತ.
ಅಲ್ಲ ಅಲ್ಲ ಕೈತಲ್ಲ.
ಹಾ ಬಾ ಬಾ.
ಅವಳು ಇಬ್ಬರು ಒಟ್ಟಿಗೆ ಆಟ ಆಡ್ಲಿಕ್ಕೆ
ನಾನು ನಕ್ಷತ್ರ ಬಾ, ನೀನು ಬಾ ಬಾ. ಏ ಅಲ್ಲೇ ಬರ್ತೀನಿ. ಏ ಬಾ ಬಾ ಬಾ. ಹಾ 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 ಹಾ.
ಇಟ್ಕೊಳ್ಳಿಕ್ಕಿಲ್ಲವ? ಓ ಆಯ್ತು ಆಯ್ತು.
ಬರ್ತಾಳೆ ಆ ಅಂತ ಹೇಳ್ದ ಕೂಡ್ಲೆ. ಅವಳು ದೋಪನೊಟ್ಟಿಗಿದ್ದಾಳೆ, ಯಾರೊಟ್ಟಿಗೆ ಬರ್ ಅಮ್ಮನೊಟ್ಟಿಗೆ ಬರುದಿಲ್ಲ ಅವಳು.
ನಮಸ್ಕಾರ ಮೇಡಮ್. ಹಾಯ್. ಬಂದ್ಲು ಬಂದ್ಲು ಫಸ್ಟಿಗೆ.
ಏ ಹೌದಾ?
ಮತ್ತೆ ನಂತರ ಬಂದದ್ದು ನೀನು.
ಹೌದು, ಅಮ್ಮನೊಟ್ಟಿಗೆ ಹೋಗ್ಲೇ ಇಲ್ಲ ಅವಳು.
ಬಾ ನಕ್ಷತ್ರ, ನಾವು ಹೋಗುವ. ಬಾಯ್.
ಏ ಏ
ಏ ಅವ್ರು ಬೇಕಾ?
ಇವಳು ನನ್ನ ನಕ್ಷತ್ರ.
ನಿಲ್ಸು. ಅದು ಅವ ಅವಳು
ಅವನು ಬೇಕು.
ಅವಳು ಒಟ್ಟಿಗೆ ಬೇಕಂತೆಯಾ?
ಆಹಾ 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 ಆಹಾ.
ಅವಳು ಒಟ್ಟಿಗೆ ಇರ್ಬೇಕು.
ಅವಳಿಗೆ ಅಕ್ಕ ಬೇಕು, ದೊಡ್ಡಪ್ಪ ಬೇಕು, ಬೇರೆ ಯಾರು?
ನನ್ನ ನಕ್ಷತ್ರ
ಬಿಡು ಬಿಡು, ಏ ವರ್ಷ ಬಿಡು, ಅವಳನ್ನ ಕಡು ಕೊಡು ಕೊಡು ಕೊಡು, ಕಡು ಅಲ್ಲ.
ಕಡು.
ಈಗ ನನ್ನೊಟ್ಟಿಗೆ ಬರ್ಬೇಕು, ಇಲ್ಲಾಂದ್ರೆ ಅಪ್ಪನ ಮರ್ಯಾದೆ ಹೋಗ್ತದೆ. ಅಪ್ಪನ ಮರ್ಯಾದೆ ಹೋಗ್ಬಾರ್ದು ಅಂದ್ರೆ ಚಿನ್ನಮ್ಮ ಬರ್ಬೇಕು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅಪ್ಪ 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 ಚಾರ್ಲಿ ಹತ್ರ
ಕರ ಬಾ, ನಾವು ನಾ ಗಾಡಿಯಲ್ಲಿ ಹೋಗುವ, ಅವಳು ಇರ್ಲಿ, ನಾವು ಹೋಗುವ.
ನಾವು ಆಯ್ತಾ?
ಮಾರೆ ಮರ್ಯಾದೆ.
ಆಟದ.
ಶ್ರೀಕೃಷ್ಣ ಪಾರ್ಬಲಾಯ, ಓಲುವಲ್ಲ ಶ್ರೀಕೃಷ್ಣ ಪಾರ್ಬಲಾಯ, ಪಾರ್ಬಲಾಯ. ಹಾಯ್ ಗಾಯ್ಸ್, ನಾವು ಇವತ್ತು ಮನೆಯಿಂದ ಬಂದಿದ್ದೀವಿ. ಪ್ರಸಿದ್ಧಿಗೆ ಬರ್ಬೇಕಾದ್ರೆ ಬೇಜಾರು ಅವಳಿಗೆ. ಅಲ್ಲಿ ತುಂಬಾ ಖುಷಿ ಆಗ್ತದೆ. ಬೆಳಗ್ಗೆ ಎದ್ದು ಮನೆ ಮನೆ ಭೇಟಿ, ಸಂಜೆ ಆದ್ರೆ ಎಲ್ಲರೂ ಸಿಗ್ತಾರೆ, ಖುಷಿಯಾಗಿರ್ತಾಳೆ ಅಲ್ಲಿ. ಆಟ ಆಡ್ಲಿಕ್ಕೆ ಜನ ಇದ್ದಾರೆ, ಪಿಂಕಿ, ವರ್ಷ ಅವ್ರ ಜೊತೆ ಎಲ್ಲ ಇರ್ತಾಳೆ. ಮತ್ತೆ ದೊಡ್ಡಪ್ಪ ಬಂದ್ರೆ ಮತ್ತೆ ಯಾರು ಬೇಡ, ನಾನು ಬೇಡ, ದೊಡ್ಡಪ್ಪ ಅಂದ್ರೆ ಆಯ್ತು. ದೊಡ್ಡಪ್ಪ ಮತ್ತೆ ಅಕ್ಕ ಇಬ್ರು ಬೇಕು. ಹಾಗೆ ನಮ್ಗೆ ಕೆಲಸ ಇತ್ತು, ಹಾಗೆ ನಾವು ಸೀದಾ ಬಂದ್ವಿ ಪುತ್ತೂರಿಗೆನೆ. ಬಿಗ್ ಬಾಸ್ ಸ್ಪೂಫ್ ವಿಡಿಯೋ ಮಾಡಿದ್ವಿ. ಇವತ್ತು ಬೆಳಿಗ್ಗೆ ಕೂಡ ಶೂಟ್ ಮಾಡಿದ್ವಿ. ನಿನ್ನೆ ರಾತ್ರಿ ಒಂದ್ ಗಂಟೆ ತನಕನೂ ವಿಡಿಯೋ ಮಾಡಿದ್ವಿ. ಎಲ್ರು ಇನ್ವಾಲ್ವ್ ಆಗಿದ್ರು ಮನೆಯವರು. ಕೆಲವು ಕ್ಯಾರೆಕ್ಟರ್ ಯಾರ್ ಯಾರ್ ಕ್ಯಾರೆಕ್ಟರ್ ಯಾರ್ಯಾರು ಮಾಡಿದಾರಂತ ಕೇಳುವಾಗ್ಲೇ ಖುಷಿ ಆಗುತ್ತೆ, ಯಾವ ತರ ಇರ್ಬೋದು ಇದು ಅಂತ. ಬಟ್ ಸಕ್ಕದಾಗಿ ಬಂದಿದೆ ವಿಡಿಯೋ. ಅದ್ರದ್ದೇ ಎಡಿಟಿಂಗ್ ಅಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ ಬೆಳಗ್ಗೆಯಿಂದ. ಆ ಬನ್ನಿ ಏನ್ ಮಾಡ್ತಿದ್ದಾರೆ ಅಂತ ನೋಡುವ.
ಹ್ಮ್
ಹಾಯ್ ಮಗ್ಲೇ, ಇವಳಿಗೆ ಒಂದು ಲಾಗ್ ಇಟ್ರೆ ಆಯ್ತು, ಸುದ್ದಿರುದಿಲ್ಲ, ಸುಮ್ಮನೆ ಕುತ್ಕೊಂಡು ನೋಡ್ತಾ ಇರ್ತಾಳೆ.
ಹಾಗೆ ಸುಮ್ಮನೆ ಆಯ್ತಾ?
ಇಲ್ಲಿಗ್ ಮೇಲೆ ಬರೋದೇ ಲಾಗ್ ನೋಡ್ಲಿಕ್ಕೆಲ್ಲ ಅವಳು.
ಅವಳು ಬರೋದಕ್ಕೆ ಸುಮ್ಮನೆ ಕೂತ್ಕೋತಾಳೆ, ಅದೇ ಖುಷಿ. ಎಡಿಟಿಂಗ್ ಮಾಡುವಾಗಲೂ ಸುಮ್ಮನೆ ನೋಡ್ಕೊಂಡು ಕೂತ್ಕೋತಾಳೆ. ನೆಕ್ಸ್ಟ್ ನೋಡು, ಒಂದು ಟೂ ಇಯರ್ಸ್ ಆಮೇಲೆ ನಿನ್ನ ಲಾಗ್ ಕೂಡ ಒಳ್ಳೆ ಎಡಿಟ್ ಮಾಡ್ತಾಳೆ.
ಎಡಿಟ್ ಮಾಡ್ತಿದ್ದೀರಾ ಬೆಳಿಗ್ಗೆಯಿಂದ ಬಿಡುವಿಲ್ದೆ?
ನಿಮ್ಮೆಲ್ರಿಗೂ ಆಶ್ಚರ್ಯ ಆಗ್ಬೋದು, ಬಿಗ್ ಬಾಸ್ ಇದು ಸ್ಪೂಫ್ ಆಯ್ತಾ ಇದು ಟೈಟ್.
ಹಲೋ ಹಲೋ, ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ಈಗ ಇದು ಎಡಿಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಿರಲ್ಲ, ಮೊನ್ನೆದ ಎಡಿಟಿಂಗ್ ಎಲ್ಲಿ ತನಕ ಬಂದಿದೆ?
ಇದು ನೋಡಿ,
ಹ ಬರ್ತಡೆ ಲಾಗ್ ಎಲ್ಲ ಮಾರೆ, ಸೋಮವಾರ ಬರ್ತದೆ ಸೋಮವಾರ ಬರ್ತದೆ ಅಂತ ಹೇಳಿ
ನಾನು ಸೋಮವಾರ ಬರ್ತದೆ ಅಂತ ಹೇಳಿದೆ. ಯಾವ ಸೋಮವಾರ ಅಂತ ಹೇಳಿದ್ನ?
ಹೇಳಿಲ್ವಾ? ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿಲ್ವಾ?
ಅದು ತೆಗ್ದೆ. Sorry sorry, Bigg Boss spoof ಮಾಡ್ಬೇಕಿತ್ತು, ಸಿಕ್ಕಾಪಟ್ಟೆ ಫನ್ ಇದೆ. ಗುರುವಾರ ಹದಿಮೂರನೇ ತಾರೀಕು ನಾನು ಬಿಡ್ಲೇಬೇಕು ಅಂತ ಕೂತ್ ಹಠದಿಂದ ಮಾಡ್ತಿದ್ದೇನೆ ಎಡಿಟಿಂಗ್. ನೋಡಿ ಇದರದ್ದು ಹೆಂಗಿದೆ ಗೊತ್ತಾ?
ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ಇದ್ರಲ್ಲಿ ಗೊತ್ತಾಯ್ತಾ?
ಇದಿದೆ ಇಲ್ಲಿ ನೋಡಿ.
ಇದ್ರಲ್ಲಿ ಗೊತ್ತಾಯ್ತಾ ಯಾವ ಕ್ಯಾರೆಕ್ಟರ್ ಯಾರು ಮಾಡಿದ್ರು ಅಂತ?
ಹಾ ಆಯ್ತು, ಇಲ್ಲಿ ನೋಡಿ, ಇಲ್ಲಿ ಇವಳದ್ದು ಅಶ್ವಿನಿ ಕ್ಯಾರೆಕ್ಟರ್ ನೋಡಿ.
ಏ ಇಲ್ಲಿ ಬಾ ಇಲ್ಲಿ.
ಏನು?
ನನ್ಗೆ ಏನು ಅಂತ ಕೇಳಿ. ಅಶ್ವಿನಿ ಕ್ಯಾರೆಕ್ಟರ್ ಬೇಡ, ನೀವ್ ಮಾಡಿರೋ ಕ್ಯಾರೆಕ್ಟರ್ ತೋರ್ಸಿ.
ನನ್ನ ಧ್ರುವಂತದ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ನೋಡಿ ಇದು ಕಡೆ.
ಕೂದಲು ಮಾತ್ರ ಹೋದದ್ದು, ಬೇರೆಂತ ಹೋಗ್ಲಿಲ್ಲ.
ಬಿಗ್ ಬಾಸ್ ಅಭಿಷೇಕ್ ಅವರ.
ಬಕೆಟಿಗೆ ಹಾಕಿದ.
ಅಲ್ಲಿ ನಾನೇ ಹೇಳುದು ತಪ್ಪು ತಪ್ಪು.
ಎಲ್ಲ ಇಲ್ಲಿ ನೋಡಿದ್ರೆ ಹೇಗೆ?
ಎಪಿಸೋಡ್ ನೋಡಿ, ತುಂಬಾ ಫನ್ ಇದೆ ಆಯ್ತಾ. ಮನೆಯವರೆಲ್ಲ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ಮಾಡಿರೋದು, ಸಿಕ್ಕಾಪಟ್ಟೆ ಫನ್ ಇದೆ. ಧನರಾಜ್ ಆಚಾರ್ ಯೂಟ್ಯೂಬ್ ಚಾನಲ್ನ ಹೋಗಿ ಚೆಕ್ ಮಾಡಿ. ಅದರಲ್ಲಿ ನಮ್ಮ ಜಿಗ್ ಬಾಸ್ ಅನ್ನೋ ಒಂದು ಬಿಗ್ ಬಾಸ್ನ ಸ್ಪೂಫ್ ವಿಡಿಯೋ ಇದೆ. ಯಾವುದೇ ಕಂಟೆಸ್ಟೆಂಟ್ಗೂ ಯಾವುದೇ ಅಥವಾ ಬಿಗ್ ಬಾಸ್ ಪ್ರೋಗ್ರಾಮ್ಗೂ ನಾವು ಅವಮಾನ ಮಾಡ್ಬೇಕು ಅಂತ ಮಾಡಿದಲ್ಲ, just only for entertainment, entertainment, entertainment. ನಾನು ಬಿಗ್ ಬಾಸ್ ವೇದಿಕೆಯಲ್ಲಿ ಇರ್ಬೇಕಾದ್ರೆ ಎಂಟ್ರಿ ದಿವಸ ಸುದೀಪ್ ಸರ್ ಒಂದು ಜಿಗ್ ಬಾಸ್ ಇದ್ದು ಶಾರ್ಟ್ ವಿಡಿಯೋ ಹಾಕಿ ನನ್ನನ್ನು ಎದುರಿಸಿದ್ರಲ್ಲ, ಅವಾಗ್ಲೂ ಸುದೀಪ್ ಸರ್ ಹೇಳಿದ್ದು ನಿಮ್ಮ ಎಂಟರ್ಟೈನ್ಮೆಂಟ್ ನ ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅಂತ.
ಏನೋ ಅದು ಎಡಿಟಿಂಗ್ ಆಗಿದೆ, ಇವತ್ತು ಹಠ ಬಿದ್ದು ಕೂತಿದ್ದಾರೆ, ಹಾಗಾಗಿ ನಾಳೆ ಹಾಕ್ತಾ ಇದ್ದಾರೆ.
ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಇದ್ರೆ ಅವ್ರ ಮುಖ ಅವ್ರನ್ನ ಯಾಕೆ ಯಾವ ರೀತಿ ತೋರಿಸಿದ್ರಿ ಅಂತ ಕೇಳಬೇಡಿ, ಯಾಕಂದ್ರೆ ನಮ್ದು ಓನ್ಲಿ ಎಂಟರ್ಟೈನ್ಮೆಂಟ್ ಅಷ್ಟೇ.
ಅದು
ಅಲ್ಲಿ ಇದನ್ನ
ತಮಾಷೆ ದೃಷ್ಟಿಯಿಂದ ನೋಡಿ ಖುಷಿ ಪಡಿ ಅಷ್ಟೇ.
ಇದನ್ನ ಕೆಲವೊಂದು ಕಮೆಂಟ್ಸ್ ಮೂಲಕ ಅಥವಾ ಯಾರಾದ್ರೂ ಟ್ರೋಲ್ ಪೇಜಸ್ ಅವರು ಮಾಡಿರೋ ಟ್ರೋಲ್ ಇಂದ ಅಥವಾ ಯಾರಾದ್ರೂ ಅವರ ಒಪಿನಿಯನ್ ನ ಕಮೆಂಟ್ ಅಲ್ಲಿ ತಿಳಿಸ್ತಾರೆ, ಆ ಒಂದು ಕಮೆಂಟ್ ಅಲ್ಲಿರೋ ಒಪಿನಿಯನ್ ಯಾರ್ದು ಹೆಚ್ಚು ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಇರುತ್ತೆ, ಅಂತ ಕಮೆಂಟ್ಸ್ ಅಲ್ಲಿ ಏನೆಲ್ಲ ಬಂದಿರುತ್ತೆ ಆ ವಿಷಯವನ್ನ ಎತ್ಕೊಂಡು ಮಾಡಿರುವಂತ ಸ್ಕ್ರಿಪ್ಟ್.
ಹ್ಮ್ ಹ್ಮ್
ಕಂಪ್ಲೀಟ್ ಸ್ಪೂಫ್ ವಿಡಿಯೋ, ಯಾರು ಬೇಜಾರು ಮಾಡ್ಕೋಬೇಡಿ, ಎಂಜಾಯ್ಗೋಸ್ಕರ. ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಕಮೆಂಟ್ ಹಾಕಿ. ಆ ಕಮೆಂಟ್ ಅದಕ್ಕೆ ಇದಕ್ಕೆ ಪರವಾಗಿಲ್ಲ, ಅದಕ್ಕೋಗಿ ಕಮೆಂಟ್ ಮತ್ತೆ ಲೈಕ್, ಆ ಕಮೆಂಟ್ ಮತ್ತು ಲೈಕ್ ಜಾಸ್ತಿ ಮಾಡಿ.
ಯಾವ್ದಕ್ಕೆ? ಹಾ,
After three years Dhanraj Achar YouTube ಚಾನಲ್ಗೆ ಹೊಸ ವಿಡಿಯೋಸ್ ಬರ್ತಿದೆ, comedy sketch, Bigg Boss spoof ಇದು ಲಾಂಗ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಏನ್ ಮಾಡ್ತಿದ್ದೀರಿ?
ನಂಗೆ ಹೊಸ ಕಸ್ಟಮರ್ ಬಂದಿದ್ದಾರೆ, ಲಾಕ್ ಮಾಡಿ.
ಓ ಕಸ್ಟಮರ್ ನೋಡಿ ಹೇಗೆ ಅವರ ಪೊಸಿಷನ್ ನಂಗೆ ತುಂಬಾ ಇಷ್ಟ ಆಯ್ತು. ಹೊಸ ಕಸ್ಟಮರಾ?
ಹೌದು, ಚಂದ ಮಾಡ್ತಾರೆ, ಚಂದ.
ಏ ಹರ್ಷಿತ್,
ಹೌದಾ? ಲಾಗ್ ನೋಡಿ ಒಂದು ಹೊಸ ಕಸ್ಟಮರ್ ಬಂದಿದ್ದಾರೆ ನೋಡಿ. ಈಗ ಇವರು ಇಬ್ರು ನೋಡ್ತಿದ್ದಾರೆ.
ಇಲ್ಲ ಇಲ್ಲ, ಇವ
ಟ್ರೈನಿಂಗ್ ಬಂದದ್ದು.
ಇವ ಮನೇಲಿ ಗಾರ್ಡನ್ ಎಲ್ಲ ಕಟ್ ಮಾಡ್ತಾನೆ, ಅವನಿಗೆ ಗೊತ್ತುಂಟು ಕಟ್ ಮಾಡಿ.
ಓ ನೀನೆಂತ ಲಾಗ್ ನೋಡಿ ಬಂದದಾ?
ಹಾ ಹೌದು ಹೌದು,
ಹಾ
ಲಾಗಲ್ಲಿ ಚಂದ ಕಂಡಿದೆ.
ಇದೆಂತ ಇಲ್ಲಿ ಇಲ್ಲಿಂದ ತೆಗೆದು.
ಎಂತ ಎದುರಿಸ್ಬೇಡಿ.
ಈಗ ಎಲ್ಲಿ ತನಕ ಕಟ್ ಮಾಡಿಕೊಂಡು ಇಲ್ಲಿ ತನಕ ಬರ್ಲಿ ಉಂಟಾ?
ವರ್ಷಿದ್, ನಿನ್ನ ಮದುವೆಗೆ ಹುಡುಗಿ ಹೇರ್ ಕಟ್ಟಿ ಒಳ್ಳೆ ಪ್ರಜ್ಞಾ. ಹಾ
ಏ ನಿನ್ನ ಟ್ರಿಮ್ಮರ್ ಇದ್ರೆ ಕೊಡು, ಒಮ್ಮೆ ಬುರ್ಕ್ ಹಾಕ್ತೇನೆ.
ಹೌದು ಮಾರ್ರೆ, ಇದು ಎಂತ
ಅದು ಅದು ಬಡ್ಡ ಕತ್ರಿ.
ಇದು ಸರಿ ಇಲ್ಲ.
ಅದು
ನಾಯಿ ತಿನ್ಲಿಕ್ಕೆ ಆಗ್ಲಿಲ್ಲ.
ಚಂದಾಗಿದೆ, ಧರಿಸ್ಬೇಡಿ ಈಗವೇ, ಇನ್ನು ಬಿಚ್ಚೋಗ ಹೆದ್ರಿಕೆ ಆಗ್ತುಂಟು ನಂಗೆ.
ದೂರದಲ್ಲಿ ಇದ್ರೆ ಒಳ್ಳೆ
ಈಗ
ಬಿಚ್ಚೋಗ ಸೂಪರ್ ಆಗ್ತದೆ.
ಪಿಚ್ಚೋಗ ಸ್ವಲ್ಪ
ಅವರೇ ಉಪಯೋಗಿಸ್ಕರ್ಬೇಕಷ್ಟೇ.
ಈಗ ಕಟ್ ಮಾಡ್ಲಿಕ್ಕೆ ಅಷ್ಟೇ, ಸ್ವಲ್ಪ ಜಾಸ್ತಿ ತೆಗಿಯುವ, ಅದು ಕಮ್ಮಿ ಆಯ್ತಂತ.
ಇಷ್ಟು ತೆಗ್ದ ಆಗಿದೆ.
ಎಲ್ಲಿ ತನಕ ತೆಗೆಯುವ?
ನಾವು ವೇಟಿಂಗ್ ಅಂತ ಅನ್ಕೊಂಡ್ರೆ ಆಯ್ತು, ನಾವು ವೇಟಿಂಗ್ ಅಷ್ಟು ಇದು ಬಿಸಿ ಸೆಲೂನ್ ಅಂತ
ಆ ರಾಜು ಇಂಜಿನಿಯರ್ ಅಲ್ಲ, ನಿನ್ನ ಮನೆ ಕೆಲಸದವರು ಎಲ್ಲರೂ ಬರ್ಲಿ.
ಇಲ್ಲಿ ಕಲಿಸ್ತಾನೆ.
ಹ್ಮ್ ಇಲ್ಲಿ ಒಂದು ಕ್ಯೂ ಮಾಡಿ ಕ್ಯೂ ಮಾಡಿ
ಹ್ಮ್ ಆದ್ರೆ ಆದ್ರೆ ಮಾತ್ರ ಅವರು ಕತ್ರಿ ನೋಡಿ ಹೋಗ್ಯಾರ ಅವರು.
ಕಟ್ ಮಾಡು.
ನಾನು ನಿಂಗೆ ಚಂದ ಕಟ್ ಮಾಡ್ತೀನಿ ಅವರೇ.
ಯಾರು ಹೇಳಿದ್ದು?
ಅವಳು ಈಗ ಮಂಗಳ ಗ್ರಹಕ್ಕೆ ಮಂಗ ಇದೆಲ್ಲ ಕಳಿಸಿದ್ರಲ್ಲ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ, ಹಾಗೆ ನಿನ್ನನ್ನು ಚೂಸ್ ಮಾಡಿದ್ದು ಅಂತ.
ನಂದಿಯ ಫಸ್ಟ್ ಟೈಮ್.
ಇದಲ್ಲ ನಾವು ಇಲ್ಲ ಯೂಟ್ಯೂಬಲ್ಲಿ ಎಲ್ಲ.
ಯೂಟ್ಯೂಬ್ ಅಲ್ಲಿ ಬರ್ತಿತ್ತು ನೋಡುವ ಅಂತೇಳಿ ನಿಮಗೆ ಕರ್ದದ್ದು.
ಬೂಬಕಟ್
ಎಂತ ಕಟ್ಟ?
ತಿಪ್ಪಿ ಕಟ್ಟೆ ತಿಪ್ಪಿ ಕಟ್ಟೆ.
ಆ ಇಪ್ಪಿ ಕಟ್ಟದು.
ಅಲ್ಲಿ ಸಹ ಕಸ್ಟಮರ್ ಬರ್ತಿದ್ದಾರೆ, ಬಿಸಿ. ನಂದು ಫೋನ್ ಅಟೆಂಡ್ ಮಾಡಿದವರು.
ಹಾ, ಅವರು ಸಹ ಅವರೇ ಅವರು ಕರೀತಿದ್ದಾರೆ ಫೋನಲ್ಲಿ.
ಅಲ್ಲ, ಇನ್ನು ಟೋಕನ್ಸ್ ಧನರಾಜ, ನೀನು ಇನ್ನು ಟೋಕನ್ ತಗೊಳ್ಳಿಕ್ಕೆ ಟೋಕನ್
ಹೌದು, ತಗೋಬೋದಲ್ಲ.
ಈಗ ಇಬ್ರು ವೇಟಿಂಗ್.
ಪಿಂಕಿ ಕೈ ಮುಗಿಯುದು ಸರಿ ಆದ್ರೆ ಸಾಕು ಅಂತೇಳಿ.
ಏ ಸೂಪರ್, ಏ ಮೈ ಗಾಡ್,
ಏ
ಏ, ಎಂತ?
ಶಾರ್ದೂಲ
ಎಷ್ಟು ಚಂದ ಆಯ್ತು ಅಷ್ಟೇ.
ಈ ಸೂಪರ, ಎಷ್ಟು ಚಂದವ.
ಹೀಗೆ ಇಟ್ಕೊಂಡಿದ್ದೇವೆ ರೆಡಿ ಆದ ಕೂಡಲೇ ಹೀಗೆ ಡೈಲಾಗ್ ಹೇಳಲಿಕ್ಕೆ.
ಅದು ಎಡಿಟ್ ಅಲ್ಲಿ ಚಂದ ಮಾಡೈತೆ ಅದೆಲ್ಲ. ಈಗ ಚಂದ ಕಾಣ್ತಾ ಇಲ್ಲ ಎಡಿಟ್ ಅಲ್ಲಿ. Operation success
Thank
ಹೇಗನಿಸ್ತು ಹೇಗನಿಸ್ತು
ತುಂಬಾ ಖುಷಿ ಆಗ್ತದೆ. ನಾನು ಇಂಥ HAIR CUT ಮಾಡಿರ್ಲಿಲ್ಲ ಜೀವನದಲ್ಲಿ. ಹಾಗೆಲ್ಲ ಇಲ್ಲ ಇಲ್ಲ, ಹೊಗಳದು ಈ ತರದ್ದೆಲ್ಲ ಸ್ಟೆಪ್ ಸ್ಟೆಪ್ ಎಲ್ಲ ನಾನು ಜೀವನದಲ್ಲಿ
ಇದು ಮಗಳದ್ದು ತೆಗೊಳುದ
ಅಲ್ಲ, ಇದು ದಕ್ಷಿಣ ಕನ್ನಡಕ್ಕೆ ಫಸ್ಟ್ ಟೈಮ್ ಹೀಗೆ.
ಮಾಡಿರ್ಲಿಲ್ಲ.
ಪಿಂಕಿ, ಇದನ್ನು ಸೇಲ್ ಮಾಡು ಕೂದಲನ್ನು.
ಕುದುರಂತೆ ಕೊಟ್ಟು ಪಾತ್ರೆ ತಗೊಳ್ಳುದು.
ಅದನ್ನು ಇಲ್ಲಿತ್ತಲ್ಲ
ನಾವೆಷ್ಟು ಪಾತ್ರೆ ತಗೊಳ್ಳೋದನ್ನು ಸೆಲೂನಲ್ಲಿ ಬಿಟ್ಟು ಬಂದಿದ್ದೇವೆ.
ಅದಕ್ಕೆ ಅವರಲ್ಲ, ನೀನು
ನಮ್ಮ ಎಷ್ಟು ಪಾತ್ರೆ ಸೆಲೂನಲ್ಲಿ ಉಂಟು.
ಸೆಲೂನಲ್ಲಿ ಗೋಡೌನೇ ಮಾಡ್ಬೋದು.
ಇಷ್ಟು ಇತ್ತಾ?
ಮತ್ತೆ ಹ್ಮ್ ಎಂತದ ಅದನ್ನು ತೋರಿಸ್ಬೇಡಮ್ಮ.
ಇಷ್ಟು ಆಯ್ತಾ? ಏ ಬೈತಾರ ಚಿಕ್ಕಮ್ಮ ಬೈವಾರ ನಿಂಗೆ.
ಡ್ರಮ್ಮಿಗೆ ಒಂದು ಇಷ್ಟು ತೆಗಿಬ, ಇಷ್ಟು ತೆಗೆದ್ರೆ ಡ್ರಮ್ ಬರ್ತದೆ.
ಎಂತ ನೀವು ಹೆದರಿಸ್ತೀರಿ?
ಇಷ್ಟು ಕೂದಲು ಕೊಟ್ರೆ ಒಂದಷ್ಟು ಪಾತ್ರೆಗಳು ಕೊಡ್ತಾರಂತೆ. ಅಮ್ಮ ನೋಡು, ಅಪ್ಪನ ಹತ್ರ ಹೇಳಿ ಸಿಂಟ್ಯಾಕ್ಸ್ ತರಿಸಿದ್ದಾರೆ ಮನೆಗೆ.
ಖಾಲಿ ಆಗಿದೆಲ್ಲ.
ಎಲ್ಲ ಖಾಲಿ ಫುಲ್ಲು, ಅಪ್ಪಂದು ಮಂಡೆ ಫುಲ್ ಖಾಲಿ.
ಅಪ್ಪನ ಸ್ನಾನ ಮಾಡಿದ.
ಹಾ, ಅಪ್ಪಂದು ದಾನ ಮಾಡಿದ್ದು.
ಇದು ಅಪ್ಪನಿಗೆ ತಮಾಷೆ ಮಾಡುವಂತ ಒಂದು ಒಳ್ಳೆ ಮಗ.